ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ರೀ.
ನಿಮ್ಮ ಸಂಪೂರ್ಣ ಹೆಸರು ಹೇಳ್ಕೊಡ್ರಲ್ಲ ಅಣ್ಣ.
ಸಂಪೂರ್ಣ ರೀ?
ಹಾಂ ರೀ.
ಮಲ್ಲಪ್ಪ ಬಸವಂತಪ್ಪ ರುದ್ರಾಪುರ.
ಹಾಂ ರೀ. ಯಾವ ಊರು ಅಣ್ಣ?
ಬೆಣಚಿನ ಬಿಡ್ರಿ.
ಬೆಂಚಿನ ಮಾಡಿ. ಹಾಂ ಹಾಂ ರೀ. ಎಷ್ಟೆಲ್ಲ ಅದಾರ ಅಣ್ಣ ಹೊರ್ಗೊಡ್ರಿ?
ಹಲ್ಲಾಗ ಎಡ್ಡೆಲ್ ಮ್ಯಾಗ ಈಗ ಹೋಗದವ್ರು, ನಾಲ್ಕಲ್ಲಿ
ನಾಲ್ಕಲ್ಲಿ ಅದಾವ್ರಿ ಈಗ ರೀ. ಹಾಂ ಹಾಂ ರೀ. ಯಾವ ಊರಿಂದ ತಂದಿರ ಅಣ್ಣ ಹೊರ್ಗೊಡ್ರಿ?
ಇವನು ಅಲ್ಲಿ ಮಹಾರಾಷ್ಟ್ರದಿಂದ ತೊಗೊಂಬಂದ್ವಿ.
ಮಹಾರಾಷ್ಟ್ರದಿಂದ ತಂದಿರಿ. ತಂದು ಎಷ್ಟು ದಿವಸ ಆಯ್ತು ರೀ?
ತೊಗೊಂಬಂದು ಒಂದು ವರ್ಷ ಆತ್ರಿ.
ಒಂದು ವರ್ಷ ಆಗಕ್ಕೆ ಬತ್ರಿ. ಹಾಂ ಹಾಂ ರೀ. ಈಗ ಏನಾದರೂ ಕೊಡಾರ್ದ್ರನ್ರಿ ಹೊರ್ಗೊಡ್ರಿ?
12 ಲಕ್ಷ ಹೇಳ್ತೀವಿ ನಾವು.
ಕಿಮ್ಮತ್ತು 12 ಲಕ್ಷ ಹೇಳ್ತಾರೆ ಈಗ ರೀ. ಹಾಂ ರೀ. ಯಾರಾದರೂ ಬೇಡ್ರಿ ಬೋದ್ರಲ್ಲ ಅಣ್ಣ?
ಬೇಡತ್ತಾರ, ನಾವು ಕೊಟ್ಟಿಲ್ಲ.
ಎಟ್ರ ತನಕ ನಡ್ದೈತ್ರಿ ಅಣ್ಣ ದರ ರೀ?
6.
5 ಲಕ್ಷ 6 ಲಕ್ಷಕ್ಕೆ ಬೇಡತ್ತಾರ ರೀ ಈಗ ರೀ. ಹಾಂ ಹಾಂ ರೀ. ಇವು ಪ್ರದರ್ಶನ ಒಯ್ತಿರ್ಬೋದ್ರಲ್ಲ ಅಣ್ಣ ಇವು ರೀ?
ಹೋದ್ರಿ, ನಾಲ್ಕು ತಂದಲ್ ಬಂದವ್ರು.
ನಾಲ್ಕು ತವಂದೇಲಿ ನಂಬರ್ ಬಂದಾವ್ರಿ.
ನಾಲ್ಕು ಎರಡು ಮೂರ ಹಿಂಗೆ ಬಂದವ್ರು.
ಎರಡು ನಂಬರ ಮೂರು ನಂಬರ್ ಬಂದಾವ್ರಿ. ಹಾಂ ಹಾಂ ರೀ. ಯಾವ ಜಾತಿ ಒಳಗೆ ಬರ್ತಾವ್ರಣ್ಣ ಇವು ರೀ?
ಇವು ಜಾತಿ ಇದ್ರು ಬರ್ತಾವ್ರಿ, ಕಿಲಾರಿ.
ಕಿಲಾರಿ ಜಾತಿ ಒಳಗೆ ಬರ್ತಾವ್ರಿ. ಈ ಥರ ಬೆಳವಣಿಗೆ ಆಗ್ಬೇಕಾದ್ರೆ ಹೊರಗಳು ಏನು ವ್ಯವಸ್ಥೆ ಮಾಡ್ತೀರಣ್ಣ ರೀ?
ಏನಿದ್ರಲ್ಲ, ಮುಸುರಿ ಅಟ್ ಹಿಂಡಿ ಇದನ್ನ ರೀ, ನುಚ್ಚ ಗೊಂಜಾಳ ನುಚ್ಚ ರೀ.
ಹಾಂ ರೀ.
ಶೇಂಗಾದ ಹಿಂಡಿ.
ಇವು ಹೊಲ್ದಾಗ ಹೊಡ್ತಾರ್ರಿ?
ಹೊಲ್ದಾಗುನು.
ಹೊಲ್ದಾಗ ಹೊಡಾಕ ಭೀ ರೆಡಿ ಅದಾವ್ರಿ ಇವು. ಹಾಂ ಹಾಂ ರೀ.
ಎಲ್ಲಕ್ಕೂ ರೆಡಿ ಇದಾವೆ.
ಎಲ್ಲದಕ್ಕೂ ರೆಡಿ ಅದಾವ್ರಿ. ಮೊಬೈಲ್ ನಂಬರ್ ರೀ ಅಣ್ಣ?
Mobile number
88 67 12 8921. ಕಾಕ, 2 ವರ್ಷ ಆಯ್ತು ರೀ ನೀವು ಹೊರಗಳು ಸಾಕಾಕತ್ರಿ ಇಂಥವು ಕಿಲಾರಿ ಜಾತಿ ಹೊರಿ ಕಾಟಾಕತ್ರಿ?
ಹಗರ ಹಗರ ಇದ್ದಾಗಿಂದ ಒಕ್ಕಲ್ತನ ಮಾಡತ್ತ.
ಹಗರ, ನೀವು ಹಗರದಾಗಿಂದ್ರ ಇದು ಮಾಡ್ತೀರಿ ಹೊಲ್ದಾಗ.
ಇದನ್ನ ಮಾಡಿದಾಗಿಂದ ನಾವು ಹೋರಿ ಕಟ್ಟ.
ಹಾಂ ಹಾಂ ರೀ. ನೀವು ಈಗ ಹೋರಿ ತರಕ್ಕೆ ಹೋಗ್ತಿರಲ್ಲ ಅಣ್ಣ, ಏನು ನೋಡಿ ಹೋರಿ ತೊಗೊಂಬರ್ತಾರೆ? ಸುಳಿ ಎಲ್ಲೆಲ್ಲಿ ನೋಡಿ ತೊಗೊಂಬರ್ತಾರೆ?
ಸುಳಿ ಎಲ್ಲೆಲ್ಲಿ ಗೋಮದವ್ರಿ, ಮಂಟೋಲ್ವಾ ಸುಳಿ, ಕಾಯಿ ಸುಳಿ, ಹಿಂಗೆಲ್ಲ ಚೆಕ್ ಮಾಡಿ ತೊಗೊಂಬರ್ತೀವಿ.
ಚೆಕ್ ಮಾಡಿ ತೊಗೊಂಬರ್ತಾರೆ. ಹಾಂ ಹಾಂ ರೀ. ಹುಡುಗರು ಪ್ರದರ್ಶನಕ್ಕೆ ಹೋದಿರಲ್ಲ ನೀವು ರೀ, ಎಲ್ಲೆಲ್ಲಿ ನಂಬರ್ ಬಂದಾವ್ರಿ ಇವ್ರಿ?
ಸಂಕೇಶ್ವರಕ್ಕೆ ಎರಡು ನಂಬರ್.
ಶಂಕೇಶ್ವರದಲ್ಲಿ ಎರಡು ನಂಬರ್ ಬಂದಾವ್ರಿ.
ಎರಡು ನಂಬರ್ ರೀ.
ಹಾಂ ರೀ.
ಎಸ್ ಎಂಬನು ಎರಡು ನಂಬರ್.
ಎಕ್ಸನ್ ಅದಾವ, ಎರಡು ನಂಬರ್ ಬಂದಾವ್ರಿ. ಮತ್ತು ರೀ ಕಡಕ್ಲಾಟದ ರೀ?
ಅಲ್ಲಿ ಮೂರು ಬಂದು.
ಕಡಕ್ಲಾಟದಾಗ ಮೂರು ನಂಬರ್ ಬಂದಾವ್ರಿ. ಒಟ್ಟು ನಾಲ್ಕಲ್ಲಿ ತಗೊಂದಿಲ್ಲ, ನಾಲ್ಕೈದು ತಗೊಂದಿಲ್ಲ ನಂಬರ್ ಬಂದಾವ್ರಿ ನಿಮ್ಮ ಒಟ್ಟು ಹೊರ್ಗೊಳ್ರಿ. ಹಾಂ ಹಾಂ ರೀ. ಲಾಸ್ಟ್ ಏನು ಹೇಳಿದಾರೆ ಫೈನಲ್ ರೀ ಹೊರ್ಗೊಳ್ ರೇಟ್ ರೀ, ಕಿಮ್ಮತ್ತು ರೀ? ಹಾಂ ರೀ.
ಒಟ್ಟು ಅವ್ನು ಎಂಟು ಬಂದ್ರೆ ಕೊಡ್ಬೇಕು.
8 ಲಕ್ಷ ಬಂದ್ರೆ ಕೊಡ್ಬೇಕಂತ ನಿಮ್ಮ ತಲೆಯಾಗ ಐತ್ರಿ. ಹಾಂ ಹಾಂ ರೀ.